ಮಕ್ಕಳು ಮಹಿಳೆಯರ ಮೇಲಿನ ದೌರ್ಜನ್ಯ ತಡೆಗೆ ಇಲ್ಲೊಂದು ಪಡೆ ಸಜ್ಜಾಗಿದೆ. ರೋಡ್ ರೋಮಿಯೋಗಳು ಪುಂಡ ಪೋಖರಿಗಳಿಗೆ ಹೆಡೆಮುರಿ ಕಟ್ಟಿ ಅವರ ಪುಂಡಾಟಕ್ಕೆ ಬ್ರೇಕ್ ಹಾಕಲು ಈ ಪಡೆ ಫೀಲ್ಡ್ಗಿಳಿದಿದ್ದು ರೋಡ್ ರೋಮಿಯೋಗಳಿಗೆ ಬಿಸಿ ಮುಟ್ಟಿಸುವ ಕೆಲಸ ಮಾಡುತ್ತಿದೆ. ಹಾಗಿದ್ರೆ ಯಾವುದು ಆ ಪಡೆ ಅಂತೀರಾ? ಈ ಸ್ಟೋರಿ ನೋಡಿ.
ಮಕ್ಕಳು ಮಹಿಳೆಯರ ಮೇಲಿನ ದೌರ್ಜನ್ಯ ತಡೆಗೆ ಫೀಲ್ಡ್ಗಿಳಿದ ದುರ್ಗಾಪಡೆ. ರೋಡ್ ರೋಮಿಯೋಗಳು ಪುಂಡ ಪೋಖರಿಗಳ ಪುಂಡಾಟಕ್ಕೆ ಬ್ರೇಕ್ ಹಾಕಲಿರುವ ದುರ್ಗಿಯರು. davanagere ಯಲ್ಲಿ ಫೀಲ್ಡ್ಗಿಳಿದ ದುರ್ಗಾಪಡೆ. ಬೆಣ್ಣೆನಗರಿ davanagere ಯಲ್ಲಿ ಪೊಲೀಸರು ಪುಂಡ ಪೋಖರಿಗಳಿಗೆ ಬಿಸಿ ಮುಟ್ಟಿಸಲು ಮುಂದಾಗಿದ್ದಾರೆ. ಮಕ್ಕಳು ಮಹಿಳೆಯರ ಮೇಲಿನ ದೌರ್ಜನ್ಯ ತಡೆಗೆ ಸಾರ್ವಜನಿಕರಲ್ಲಿ ಸೈಬರ್ ಅಪರಾಧಗಳ ಬಗ್ಗೆ ಅರಿವು ಮೂಡಿಸುವುದು ಸೇರಿ ಇನ್ನಿತರ ಉದ್ದೇಶದೊಂದಿಗೆ ದುರ್ಗಾಪಡೆಯನ್ನು ಅಸ್ತಿತ್ವಕ್ಕೆ ತರಲಾಗಿದ್ದು, ಇದೀಗ ದುರ್ಗಾಪಡೆ ಫುಲ್ ಆಕ್ಟಿವ್ ಆಗಿದೆ. ಪಿಎಸ್ಐ ಮಟ್ಟದ ಅಧಿಕಾರಿಗಳು ಸೇರಿ ಆರು ಜನ ಮಹಿಳಾ ಸಿಬ್ಬಂದಿಗಳನ್ನೊಳಗೊಂಡ ದುರ್ಗಾಪಡೆ ಮಹಿಳೆಯರು ಮಕ್ಕಳ ಮೇಲೆ ನಡೆಯುವ ಲೈಂಗಿಕ ದೌರ್ಜನ್ಯ, ಮಾರಾಟ ತಡೆ, ಮಾದಕ ವ್ಯಸನ, ಸೈಬರ್ ಕ್ರೈಂ ಕುರಿತಂತೆ ಜನರಲ್ಲಿ ಅರಿವು ಮೂಡಿಸುವುದರ ಜೊತೆಗೆ ನಿರ್ಗತಿಕ ಅನಾಥ ಮಕ್ಕಳ ರಕ್ಷಣೆ ಕೆಲಸ ಮಾಡುತ್ತಿದೆ. ಅಷ್ಟೇ ಅಲ್ಲದೆ ರೋಡ್ ರೋಮಿಯೋಗಳಿಗೆ, ಪುಂಡ ಪೋಖರಿಗಳಿಗೆ ಬಿಸಿ ಮುಟ್ಟಿಸುವ ಕೆಲಸವನ್ನು ಈ ದುರ್ಗಾಪಡೆ ಮಾಡುತ್ತಿದೆ. ಎಸ್ಪಿ ಉಮಾ ಪ್ರಶಾಂತ್ ಮಾರ್ಗದರ್ಶನದಂತೆ ಈ ದುರ್ಗಾಪಡೆ ಕೆಲಸ ಮಾಡುತ್ತಿದ್ದು, ಪುಂಡಾಟ ಮೆರೆಯುತ್ತಿರುವವರಿಗೆ ಕಾನೂನು ಕ್ರಮದ ಎಚ್ಚರಿಕೆಯನ್ನು ದುರ್ಗಾಪಡೆ ನೀಡುತ್ತಿದೆ.
davanagere ನಗರದಲ್ಲಿ ಮಹಿಳೆ ಮತ್ತು ಮಕ್ಕಳ ಸುರಕ್ಷತೆಗಾಗಿ ಒಂದು ದುರ್ಗಾ ಪಡೆಯನ್ನು ರಚಿಸಲಾಗಿದೆ. ಪಿ ಎಸ್ ಐ ಮಟ್ಟದ ಅಧಿಕಾರಿ ಅವರ ಜೊತೆಯಲ್ಲಿ ಆರು ಜನ ಸಿಬ್ಬಂದಿಗಳಿರ್ತಾರೆ. ಅವರು ಪ್ರತಿನಿತ್ಯ ಶಾಲಾ ಕಾಲೇಜುಗಳಿಗೆ, ಪಾರ್ಕ್ಗಳಿಗೆ, ಅದಲ್ಲದೆ ರೈಲ್ವೆ ಸ್ಟೇಷನ್ಸು, ಬಸ್ ಸ್ಟ್ಯಾಂಡು, ಎಲ್ಲೆಲ್ಲಿ ಹೆಚ್ಚು ಜನರದ್ದು ಸಂದಣಿ ಇರುತ್ತೆ ಅಲ್ಲೆಲ್ಲ ಭೇಟಿ ಮಾಡ್ತಾ ಇದ್ದಾರೆ. ಶಾಲಾ ಕಾಲೇಜುಗಳಲ್ಲಿ ಅವರಿಗೆ ಅವೇರ್ನೆಸ್, ಲೀಗಲ್ ಅವೇರ್ನೆಸ್ ಜೊತೆಗೆ ಏನು ಮಾಡಬೇಕು, ಏನು ಮಾಡಬಾರ್ದು, ಅಲ್ಲಿ ಈವ್ ಟೀಸಿಂಗ್ ಇದ್ದರೆ, ಪುಂಡರ ಹಾವಳಿ ಇದ್ದರೆ ಅದ್ರ ಬಗ್ಗೆ ಅದ್ರ ಬಗ್ಗೆ ತುಂಬ ಕಂಪ್ಲೇಂಟ್ಸ್ ಇತ್ತು, ಅದನ್ನು ಕೂಡ ಅಟೆಂಡ್ ಮಾಡ್ತಾ ಇದ್ದಾರೆ. ಪಾರ್ಕ್ಗಳಲ್ಲಿ ಹೋದಾಗ ಹಿರಿಯ ನಾಗರಿಕರಿದ್ದರೆ ಅಲ್ಲಿ ಕೂಡ ಕಾನೂನು ಸಂಬಂಧ ಅರಿವು ಮೂಡಿಸೋದ್ರ ಜೊತೆಗೆ ಅವರ ಸಮಸ್ಯೆಗಳನ್ನು ಕೂಡ ಕೇಳ್ತಾ ಇದ್ದಾರೆ.
ನಗರದ ಪಾರ್ಕ್ಗಳು, ಬಸ್ ಸ್ಟ್ಯಾಂಡ್, ಬಡಾವಣೆಗಳಿಗೆ ಭೇಟಿ ನೀಡಿ ಜನರಲ್ಲಿ ಜಾಗೃತಿ ಮೂಡಿಸುವ ಕೆಲಸವನ್ನ ದುರ್ಗಾಪಡೆ ಮಾಡುತ್ತಿದ್ದು, ಕಾಲೇಜು ಬಂಕ್ ಮಾಡಿ ಪಾರ್ಕ್ನಲ್ಲಿ ಕುಳಿತ ವಿದ್ಯಾರ್ಥಿಗಳಿಗೆ ಬುದ್ಧಿ ಹೇಳಿ ಕಾಲೇಜಿಗೆ ಕಳಿಸುವ ಕೆಲಸ ಮಾಡುತ್ತಿದ್ದಾರೆ. ಅಷ್ಟೇ ಅಲ್ಲದೆ ವಿದ್ಯಾರ್ಥಿ ನಿಲಯ, ಶಾಲಾ ಕಾಲೇಜುಗಳಿಗೆ ತೆರಳಿ ವಿದ್ಯಾರ್ಥಿಗಳಿಗೆ ಜಾಗೃತಿ ಮೂಡಿಸುವುದರ ಜೊತೆಗೆ ಶಾಲಾ ಕಾಲೇಜು ಬಿಟ್ಟ ನಂತರ ಪುಂಡ ಪೋಖರಿಗಳ ಹಾವಳಿಗೆ ಬ್ರೇಕ್ ಹಾಕುವ ಕೆಲಸವನ್ನ ದುರ್ಗಾಪಡೆಯ ಸಿಬ್ಬಂದಿ ಮಾಡುತ್ತಿದ್ದಾರೆ.
ಇಲ್ಲಿರುವಂತಹ ನಮ್ಮ davanagere ನಗರದಲ್ಲಿರುವಂತಹ ವಸತಿ ನಿಲಯಗಳಲ್ಲಿಗೆ ಕೂಡ ಭೇಟಿ ಮಾಡ್ತಾ ಇದ್ದಾರೆ. ಅಲ್ಲಿ ಮಕ್ಕಳಲ್ಲಿ ಅವೇರ್ನೆಸ್ ಮೂಡಿಸೋದ್ರ ಜೊತೆಗೆ ಬೇರೆ ಯಾವುದೇ ರೀತಿ ಸಮಸ್ಯೆ ಇದ್ರೂ ಕೂಡ ಅದನ್ನು ಕೂಡ ಅಟೆಂಡ್ ಮಾಡ್ತಾ ಇದ್ದಾರೆ. ಒಟ್ಟಾರೆಯಾಗಿ davanagere ಜನರಿಂದ ಈ ಒಂದು ದುರ್ಗಾ ಪಡೆಗೆ ಒಂದು ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ಮಕ್ಕಳು ಮತ್ತು ಮಹಿಳೆಯರ ಸುರಕ್ಷತೆಗಾಗಿ ಈ ಒಂದು ದುರ್ಗಾ ಪಡೆ ಎಲ್ಲ ರೀತಿಯಿಂದನೂ ಸಜ್ಜಾಗಿದೆ. ಇನ್ನು ಮುಂದೆ ಒಳ್ಳೆ ರೀತಿಯಾದಂತಹ ಕೆಲಸವನ್ನು ಮಾಡ್ತಾರೆ.
ಒಟ್ಟಿನಲ್ಲಿ ರೋಡ್ ರೋಮಿಯೋಗಳಿಗೆ ಪುಂಡ ಪೋಖರಿಗಳ ಉಪಟಳಕ್ಕೆ ಇದೀಗ ದುರ್ಗಾಪಡೆ ಬ್ರೇಕ್ ಹಾಕುವ ಕೆಲಸ ಮಾಡುತ್ತಿದ್ದು, ದುರ್ಗಾಪಡೆಯ ಈ ಕಾರ್ಯಕ್ಕೆ ಸಾರ್ವಜನಿಕರು ಮೆಚ್ಚುಗೆ ವ್ಯಕ್ತಪಡಿಸುತ್ತಿರೋದಂತೂ ಸತ್ಯ.